ನಮಸ್ಕಾರ. ನೀವೇನಾದರೂ ನೇರವಾಗಿ ಪ್ರಾಣಾಯಾಮ ಮಾಡ್ತಾ ಇದ್ದೀರಾ? ಪ್ರಾಣಾಯಾಮ ಏನಾದರೂ ನೇರವಾಗಿ ಮಾಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಇಂದಿರನ್ನು ಬಿಟ್ಬಿಡಿ. ಯಾಕೆಂದರೆ ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ. ಪ್ರಾಣಾಯಾಮ ಮಾಡೋರು ಹೇಳ್ತಾರೆ, ನಾನು 5 ವರ್ಷದಿಂದ ಮಾಡ್ತಾಯಿದ್ದೀನಿ, 2 ವರ್ಷದಿಂದ ಮಾಡ್ತಾಯಿದ್ದೀನಿ, ಭಾಳ ಸಮಸ್ಯೆ ಆಗ್ತಾ ಇದೆ. ಆದರೆ ಇಷ್ಟು ದಿನಗಳ ಕಾಲ ಮಾಡ್ತಿದ್ದರೂ ಕೂಡ ಅದರಿಂದ ಯಾವುದೇ ಉಪಯೋಗ ಆಗಿಲ್ಲ ಅನ್ನೋದನ್ನು ಭಾಳ ಜನ ಸ್ಪಷ್ಟವಾಗಿ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿದವರು ಕೂಡ ಭಾಳ ಅಸಹ್ಯ ಕೆಟ್ಟದಾಗಿ ಅನಿಸುತ್ತೆ. ಯಾಕೆ ಅಂತಂದರೆ, ಅಲ್ಲ, ಎಲ್ಲರೂ ಹೇಳ್ತಾರೆ ಪ್ರಾಣಾಯಾಮ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ ಅಂತ, ಇವನು ಹೇಳ್ತಿದ್ದಾನೆ ಹಿಂಗಾಗ್ತಾ ಇದೆ ಅಂತ. ಹೌದು, ಅದು ಉಪಯೋಗ ಆಗಲ್ಲ. ಯಾಕೆ ಅಂತಂದರೆ ಅದರದ್ದೇ ಆದಂಥ ಒಂದು ಮಾರ್ಗ ಇದೆ. ಅದು ಏನು ಗೊತ್ತಾ? ಯಥಾ ಸಿಂಹೋ ಗಜೋರ್ವ್ಯಾಘ್ರೋ ಭವೇದ್ವಶ ಶನೈ ಶನೈ ತಥೈವ ಸೇವಿತೋರ್ವಾಯು ಅನ್ಯಥಾ ಹಂತಿ ಸಾಧಕಂ. ಹೌದು, ಈ ಸಾಧಕನನ್ನು ಈ ಪ್ರಾಣಾಯಾಮ ಸಾಯಿಸಿಬಿಡುತ್ತೆ. ಯಾಕೆ ಅಂದರೆ ನಾವು ಏನಾದರೂ ಬುದ್ಧಿಬಲಪೂರ್ವಕವಾಗಿ ನಾವು ಅದನ್ನು ಉಪಯೋಗಿಸ್ಕೊಂಡು ನಾವು ಪ್ರಾಣಾಯಾಮ ಮಾಡಲಿಲ್ಲ ಅಂದರೆ ಮೃತ್ಯು ಆಗೋದು ಖಂಡಿತವಾಗಿಯೂ. ಅದಕ್ಕೆ ಪ್ರಾಣಕ್ಕೆ ಯಾವ ರೀತಿ ಹೋಲಿಸಿದ್ದಾರೆ ಋಷಿಗಳು ಅಂದರೆ, ಹುಲಿ, ಸಿಂಹ, ಈ ಮತ್ತು ಆನೆ, ಇವುಗಳನ್ನು ಹೋಲಿಸಿದ್ದಾರೆ. ಅವುಗಳನ್ನು ಯಾವ ರೀತಿಯಿಂದ ಬುದ್ಧಿಯಿಂದ ಅವರಿಗೆ ಪಳಗಿಸ್ಬೇಕಲ್ಲ, ಅದೇ ರೀತಿಯಿಂದ ಸ್ಟೆಪ್ ಬೈ ಸ್ಟೆಪ್ ಅದನ್ನು ನಾವು ಹ್ಯಾಂಗೆ ಮಾಡಬೇಕು ಅಂದರೆ ತನ್ನ ವಶ ಮಾಡ್ಕೊಳ್ಬೇಕಾಗತ್ತೆ. ಯಮ, ನಿಯಮ, ಆಸನ, ನಂತರನೇ ಪ್ರಾಣಾಯಾಮ. ಈ ರೀತಿ ಮಾಡಿದ್ರೆ ಖಂಡಿತವಾಗಿಯೂ ಸರ್ವ ರೋಗಗಳ ಸರ್ವನಾಶ ಆಗಿ ನೀವು ಮೋಕ್ಷ ಪ್ರಾಪ್ತಿ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.